ಕಷ್ಟ ಬಂದಿದೆ ಎಂದು ಇಷ್ಟಪಟ್ಟಿರುವುದನ್ನು ಬಿಡಬೇಡ. ಇವತ್ತಿನ ದಿನ ನಿನಗೆ ಕಷ್ಟವಾಗಿರಬಹುದು, ಆದರೆ ಮುಂದಿನ ದಿನಗಳು ನಿನಗೆ ಅತ್ಯುತ್ತಮವಾಗಿ ಇರುತ್ತವೆ. ಅದಕ್ಕಾಗಿ ನೀನು ಇಂದಿನ ಕಷ್ಟಗಳಿಗೆ ಯಾವತ್ತೂ ಹೆದರಬೇಡ. ನಿನ್ನ ಕಷ್ಟಗಳಿಗೆ ನೀನು ಗಟ್ಟಿಯಾಗಿ ವರವಾಗಿ ನಿಲ್ಲು, ಅವೆಲ್ಲವನ್ನು ಚೂರು ಚೂರು ಮಾಡು. ಏನೇ ಆಗಲಿ ನಿನ್ನ ಗುರಿಯನ್ನು ಮುಟ್ಟುವ ತನಕ ಯಾವುದೇ ಕಾರಣಕ್ಕೂ ನೀನು ಜಗ್ಗಬೇಡ. ನಿನ್ನ ಕಷ್ಟಗಳಿಗೆ ಎಂದಿಗೂ ಹೆದರಬೇಡ ಅಂತ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ. ಯಾರು ನಿನ್ನನ್ನು ತಡೆಯುತ್ತಿದ್ದಾರೆ, ಯಾರು ಮೋಸದಿಂದ ನಿನ್ನ ಕಾಲನ್ನು ಎಳೆಯುತ್ತಿದ್ದಾರೆ, ಅವರಿಂದ ನೀನು ದೂರವಿರು. ಈ ಮಾತನ್ನು ಯಾವತ್ತೂ ಮರೆಯಬೇಡ. ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ಅಂದರೆ ಕೈಯಲ್ಲಿರುವ ವಜ್ರವನ್ನು ಎಸೆದು ಕಲ್ಲನ್ನು ಎತ್ತಿಕೊಂಡಂತೆ ಆಗುತ್ತದೆ. ನಿನ್ನ ಒಳ್ಳೆಯತನಕ್ಕೆ ಬೆಲೆಯಿಲ್ಲ ಅಂದ ಮೇಲೆ ಆ ಜಾಗದಲ್ಲಿ ನೀನು ಹಾಕಿಕೊಳ್ಳುವ ಚಪ್ಪಲಿಯನ್ನು ಕೂಡ ಬಿಡಬಾರದು. ಈ ಪ್ರಪಂಚದಲ್ಲಿ ನಿನ್ನ ಭಯಕ್ಕೆ ಜಾಗವಿಲ್ಲ. ಕೇವಲ ಶಕ್ತಿಯು ಶಕ್ತಿಯನ್ನ ಗೌರವಿಸುತ್ತದೆ. ನಿನ್ನನ್ನು ದ್ವೇಷಿಸುವವರನ್ನು ನೀನು ಯಾವತ್ತೂ ದ್ವೇಷಿಸಬೇಡ, ಏಕೆಂದರೆ ಅವರಿಗಿಂತ ನೀನೇ ಉತ್ತಮ ವ್ಯಕ್ತಿ ಎಂದು ಅವರಿಗಷ್ಟೇ ತಿಳಿದಿರುತ್ತದೆ. ನಿನ್ನ ವಿಚಾರಗಳೇ ನಿನ್ನ ಮೂಲ ಬಂಡವಾಳ, ನಿನ್ನ ಮೂಲ ಶಕ್ತಿ, ಅದೇ ನಿನ್ನ ಆಸ್ತಿ ಹಾಗೂ ನಿನ್ನ ಮೂಲ ಯುಕ್ತಿ ಕೂಡ. ನಿನ್ನ ಯೋಚನೆಗಳೇ, ನಿನ್ನ ಆಲೋಚನೆಗಳೇ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತವೆ. ಒಳ್ಳೆಯ ಜನರು ನಿನಗೆ ಸಂತೋಷವನ್ನು ಕೊಟ್ಟರೆ ಕೆಟ್ಟ ಜನರು ನಿನಗೆ ಅನುಭವವನ್ನು ಕೊಡುತ್ತಾರೆ ಎಂಬುದನ್ನು ನೀನು ಯಾವತ್ತೂ ಮರೆಯಬಾರದು. ಯಶಸ್ವಿ ಎಂಬ ವಾಹನವನ್ನು ಚಲಾಯಿಸಬೇಕಾದರೆ ಅದಕ್ಕೆ ಕಠಿಣ ಪರಿಶ್ರಮ ಎಂಬ ಚಕ್ರ ಮತ್ತು ಆತ್ಮವಿಶ್ವಾಸ ಎಂಬ ಇಂಧನ ಬೇಕು. ಆಗ ಮಾತ್ರ ನಿನ್ನ ವಾಹನ ಚಲಿಸುತ್ತದೆ. ದೀಪ ಮಾತನಾಡುವುದಿಲ್ಲ, ಆದರೆ ಅದರ ಬೆಳಕು ದೀಪದ ಪರಿಚಯವನ್ನ ಮಾಡಿಸಿಕೊಡುತ್ತದೆ. ನೀನು ನಿನ್ನ ಬಗ್ಗೆ ಏನು ಹೇಳಬೇಡ, ಒಳ್ಳೆಯ ಕೆಲಸವನ್ನ ಯಾವಾಗಲೂ ಮಾಡ್ತಾ ಇರು, ಅದೇ ನಿನ್ನ ಪರಿಚಯವನ್ನ ಇಡೀ ಜಗತ್ತಿಗೆ ಮಾಡಿಸಿಕೊಡುತ್ತದೆ. ಕಠಿಣವಾದ ಕೆಲಸಗಳು ಅಸಾಧ್ಯವೇನಲ್ಲ, ಆದರೆ ಹೆಚ್ಚು ಕಷ್ಟಪಡಬೇಕಾಗುತ್ತದೆ ಅಷ್ಟೇ. ಆದರೆ ನೀನು ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದೇ ಆದರೆ ನಿನ್ನ ಜೀವನದಲ್ಲಿ ಯಶಸ್ವಿಯ ಹಾದಿಯಲ್ಲಿ ನಲಿದಾಡ್ತಾ ಇರ್ತೀಯ. ಮನಸ್ಸಿಟ್ಟು ಕಲಿತ ಅಕ್ಷರ, ಗಳಿಸಿದ ಸಂಪಾದನೆ, ದುಡಿದು ತಿನ್ನುವ ಅನ್ನ, ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಯಾವುದೇ ಕಾರಣಕ್ಕೂ ಸಹಿತ ಕೈ ಬಿಡುವುದಿಲ್ಲ. ನೀನು ತಪ್ಪು ಮಾಡಿದಾಗ ಅದನ್ನು ಸಂಕೋಚವಿಲ್ಲದೆ ಒಪ್ಪಿಕೊಂಡು ಸರಿಯಾದ ದಾರಿಯಲ್ಲಿ ನಡೆಯುವುದನ್ನು ಕಲಿ. ಆಗ ಮಾತ್ರ ನೀನು ನಿನ್ನ ಜೀವನದಲ್ಲಿ ಯಶಸ್ವಿಯ ಹಾದಿಯನ್ನು ಕಾಣುತ್ತೀಯ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.